Audio Jungle.
ಪುರಸಭೆ ವ್ಯಾಪ್ತಿಯ ಹರ್ಡಿಕರ್ ವೃತ್ತದ ಬಳಿ ಇರುವ ಬಿದಿರು ಸ್ವಸಹಾಯ ಸಂಘದ ಮಳಿಗೆಗಳಿಗೆ ನಿರ್ಮಾಣ ಮಾಡಿಕೊಡುವ ಮೂಲಕ ಅಲ್ಲಿರುವವರಿಗೆ ಕೊಡುವಂತೆ ಪುರಸಭೆ ಸದಸ್ಯರಿಂದ ಒಮ್ಮತದ ನಿರ್ಣಯ ಕೈಗೊಳ್ಳಲಾಯಿತು. ವೇಲಾಪುರಿ ಸಭಾಂಗಣದಲ್ಲಿ ಎಆರ್ ಅಶೋಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ತುರ್ತು ಸಭೆಯಲ್ಲಿ ಒಮ್ಮತದ ನಿರ್ಧಾರ ಕೈಗೊಳ್ಳಲಾಯಿತು. ಸುಮಾರು ನಲವತ್ತು ವರ್ಷಗಳಿಂದ ಬಿದಿರು ಸ್ವಸಹಾಯ ಸಂಘದ ವತಿಯಿಂದ ಸಣ್ಣಪುಟ್ಟ ವ್ಯಾಪಾರ ಮಾಡಿಕೊಂಡು ಸುಮಾರು ಹದಿನೈದು ಬಡ ಕುಟುಂಬಗಳು ಜೀವನ ಸಾಗಿಸುತ್ತಿದ್ದು, ಮಳೆಗಾಳಿಯಲ್ಲಿ ಮರದ ಪೆಟ್ಟಿಗೆಯಲ್ಲಿ ವ್ಯಾಪಾರ ವಹಿವಾಟು ಮಾಡುತ್ತಿದ್ದ ವ್ಯಾಪಾರಸ್ಥರು ಇದರಿಂದ ತೀವ್ರವಾಗಿ ತೊಂದರೆಯಾಗುತ್ತಿದ್ದು, ನಾವು ಅಲ್ಲೇ ಬದಲಿ ವ್ಯವಸ್ಥೆ ಮಾಡಿಕೊಳ್ಳುತ್ತೇವೆಂದು ಪುರಸಭೆಗೆ ಅರ್ಜಿ ಸಲ್ಲಿಸಿದ್ದರು. ಅದರಂತೆ ಬುಧವಾರ ಸಂಜೆ ತಮ್ಮ ಮಳಿಗೆಗಳನ್ನು ತಾವುಗಳೇ ದುರಸ್ತಿ ಮಾಡುವ ಸಂದರ್ಭದಲ್ಲಿ ಕೆಲವರು ಅಡ್ಡಿಪಡಿಸಿದ ಹಿನ್ನೆಲೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿತ್ತು. ಈಗಾಗಲೇ ಪಟ್ಟಣದ ಸೌಂದರ್ಯೀಕರಣಕ್ಕೆ ಹಾಗೂ ಪಾರ್ಕಿಂಗ್ ಒತ್ತುವರಿ ಮಾಡಿಕೊಂಡಿದ್ದನ್ನು ಅಧ್ಯಕ್ಷರ ನೇತೃತ್ವದಲ್ಲಿ ತೆರವು ಮಾಡುವ ಮೂಲಕ ಸುಗಮ ಸಂಚಾರಕ್ಕೆ ಪಾದಚಾರಿಗಳಿಗೆ ಅನುವು ಮಾಡಿಕೊಡಲಾಗಿತ್ತು. ಅದರಂತೆ ಕೆಲ ಜಾಗಗಳಲ್ಲಿ ಬಡವರು ಹಲವಾರು ವರ್ಷಗಳಿಂದ ತಮ್ಮ ಜೀವನೋಪಾಯಕ್ಕಾಗಿ ಪೆಟ್ಟಿಗೆ ಅಂಗಡಿಯಲ್ಲಿ ವ್ಯಾಪಾರ ನಡೆಸುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಅಲ್ಲದೆ ಶಿಥಿಲವಾಗಿರುವ ಅವರ ಅಂಗಡಿಗಳನ್ನು ಅವರುಗಳೇ ಹೊಸದಾಗಿ ಪುರಸಭೆ ಸೂಕ್ತ ನಿರ್ದೇಶನದಂತೆ ಅವರೇ ಅವುಗಳನ್ನು ರಿಪೇರಿ ಮಾಡಿಸಿಕೊಳ್ಳಲು ಹೊರಟಿದ್ದು, ಅವರುಗಳಿಗೆ ಅವರ ಮಳಿಗೆಗಳನ್ನು ರಿಪೇರಿ ಮಾಡಲು ಅನುವು ಮಾಡಿಕೊಡದಂತೆ ಪುರಸಭೆ ಸದಸ್ಯರಾದ ಜಮಾಲ್, ಜಗದೀಶ್, ಪುಟ್ಟಸ್ವಾಮಿ, ಅಕ್ರಂ ಪಾಷಾ, ದಿವ್ಯಾ ಗಿರೀಶ್, ಶ್ರೀನಿವಾಸ್, ಅಶೋಕ್, ಆಶಾರಾಣಿ, ಕೌಸರ್, ಮಣಿಶೇಖರ್ ಮತ್ತು ಕೇಶವ ಇವರು ಒಮ್ಮತದಿಂದ ಒಪ್ಪಿಗೆ ಸೂಚಿಸಿದರು. ಸದಸ್ಯ ಜಮಾಲ್ ಮಾತನಾಡಿ, ಪುರಸಭೆ ಅಧಿನಿಯಮದ ಅಡಿಯಲ್ಲಿ ಯಾವ ರೀತಿ ಕಾನೂನಿನಲ್ಲಿ ಸೂಕ್ತ ಅವಕಾಶವಿದೆ ಅದನ್ನು ಪರಿಗಣಿಸಿ ಅವರಿಗೆ ಮಳಿಗೆಗಳನ್ನು ದುರಸ್ತಿ ಮಾಡಿಕೊಳ್ಳಲು ನೆಲ ಬಾಡಿಗೆ ಮೂಲಕ ನೀಡುವಂತೆ ತಿಳಿಸಿದ್ದಲ್ಲದೆ, ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಮಳಿಗೆಗಳನ್ನು ಖಾಲಿ ಮಾಡುವ ಸಂದರ್ಭದಲ್ಲಿ ಅವರಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಅವರಿಗೆ ಖಾಲಿ ಮಾಡುವ ಬಗ್ಗೆ ಮಾಹಿತಿ ನೀಡಿ ಅನುಕೂಲ ಮಾಡಿಕೊಟ್ಟರೆ ಬಡವರಿಗೆ ಒಳ್ಳೆಯದಾಗುತ್ತದೆ ಎಂದರು. ಅಧ್ಯಕ್ಷ ಅಶೋಕ್ ಮಾತನಾಡಿ, ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಸುಮಾರು ನಲವತ್ತು ವರ್ಷಗಳಿಂದ ಅಲ್ಲಿ ಜೀವನ ಸಾಗಿಸುತ್ತಿದ್ದು, ಅವರ ಮಳಿಗೆಗಳು ಮಳೆಯಿಂದ ಬಿದ್ದು ಹೋಗುವ ದುಸ್ಥಿತಿಯಲ್ಲಿದ್ದು ಅದನ್ನು ರಿಪೇರಿ ಮಾಡಿಸಿಕೊಳ್ಳಲು ನಮಗೆ ಮನವಿ ಮಾಡಿದ್ದು, ಅದರಂತೆ ಅವರಿದ್ದ ಸ್ಥಳದಲ್ಲಿ ಸಭೆ ಕರೆದು ಒಮ್ಮತದಿಂದ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದೆವು. ಅಲ್ಲದೆ ತಾತ್ಕಾಲಿಕವಾಗಿ ಶೆಡ್ ನಿರ್ಮಾಣ ಮಾಡಿಕೊಂಡು ಪುರಸಭೆ ನಿಯಂತ್ರಣದಂತೆ ನೆಲ ಬಾಡಿಗೆಯನ್ನು ಕೊಡಲು ಒಪ್ಪಿಕೊಂಡಿದ್ದಲ್ಲದೆ, ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಅವುಗಳನ್ನು ತೆರವುಗೊಳಿಸಲು ನಮ್ಮ ಅಭ್ಯಂತರ ಇಲ್ಲ ಎಂದು ಅವರಲ್ಲಿರುವ ಎಲ್ಲ ಮಳಿಗೆದಾರರು ನೋಟರಿ ಬ್ಯಾಂಡ್ ಮೂಲಕ ನಮಗೆ ದಾಖಲೆಗಳನ್ನು ನೀಡಿದ್ದು, ಈ ಕೂಡಲೇ ಎಲ್ಲ ಸದಸ್ಯರ ಒಮ್ಮತದ ನಿರ್ಣಯದಂತೆ ಜಿಲ್ಲಾಧಿಕಾರಿಗಳಿಗೆ ಸಂಕ್ಷಿಪ್ತ ಮಾಹಿತಿ ನೀಡಿ ಅವರಿಗೆ ಅನುಕೂಲ ಮಾಡಿಕೊಡಲಾಗುತ್ತದೆ. ಇದರಲ್ಲಿ ಯಾವ ರಾಜಕೀಯ ದುರುದ್ದೇಶ ಇರುವುದಿಲ್ಲ. ಸರ್ವ ಸದಸ್ಯರು ಒಮ್ಮತದ ನಿರ್ಣಯದಂತೆ ಅಂಗೀಕರಿಸಿ ಅಲ್ಲಿರುವ ಎಲ್ಲ ಬಡ ಕುಟುಂಬದವರಿಗೆ ನ್ಯಾಯ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದರು.
ರಾತ್ರಿ ಹೊತ್ತು ಅವರು ಟ್ರಾಫಿಕ್ ಇರೋದ್ರಿಂದ ಬೆಳಗ್ಗೆ ಹೊತ್ತು ಮಾಡ್ಕೊಳಕ್ ಆಗಲ್ಲ, ನಾವು ರಾತ್ರಿ ಹೊತ್ತು ಏನೋ ಒಂದು ನಮ್ಮ ಪ್ಯಾಚ್ ಹಾಕೊಂಡು ತಗಡು ಶೀಟ್ ಹಾಕೊಂಡು ನಾವು ಜೀವನ ಮಾಡ್ತೀವಿ ಅಂತೇಳಿ ಇದ್ರು. ಆದರೆ ಅದು ಬೇರೆ ಬೇರೆ ಥರ ರೀತಿಲಿ ಅವರಿಗೆ ತೊಂದರೆನ ಆಗಿದೆ.
ಆ ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ಸೇರಿ ಒಳ್ಳೇದು ಮಾಡ್ತೀವಿ. ನಮ್ಮ ಕೈಲಾಗಿದ್ದು ಅವರನ್ನ ಯಾವುದೇ ಕಾರಣಕ್ಕೂ ಅವರನ್ನ ಜೀವನನ ಹಾಳಾಗದ ಹಾಗೆ ನಾವು ಮಾಡಿ ಅವ್ರಿಗೊಂದು ಒಳ್ಳೆ ರೀತಿ ಅನುಕೂಲ ಮಾಡಿಕೊಡ್ತೀವಿ ಅಂತ ಈ ಸಭೆಯಲ್ಲಿ ತಮ್ಮೆಲ್ಲರ ವಿಶ್ವಾಸ, ತಮ್ಮೆಲ್ಲರ ನಂಬಿಕೆಯ ಮೇರೆಗೆ ನಾನು ಇವತ್ತು ಅವರಿಗೆ ಮಾತು ಕೊಟ್ಟು ರೆಸಲ್ಯೂಷನ್ ಮಾಡಿ ಕಳಿಸ್ಕೊಟ್ಟು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೀನಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಉಷಾ ಸತೀಶ್, ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಹಾಜರಿದ್ದರು. Ganesh, TV forty six Malenadu news, Belur.